ಇವರು ರಾಮಕೃಷ್ಣರ ಗೃಹಸ್ಥ ಶಿಷ್ಯರಲ್ಲಿ ಹೆಣ್ಣು ಮಕ್ಕಳಲ್ಲಿ ಶಿಷ್ಯರ ಪ್ರಧಾನ ಪಾತ್ರ ವಹಿಸಿದ ಮಹಿಳೆ ಈಕೆ. ಮೂವತ್ತು ಜನ ಹೆಣ್ಮಕ್ಳು ಶಿಷ್ಯರಿದ್ರಂತೆ. ಅದರಲ್ಲಿ ತುಂಬ ಪ್ರಸಿದ್ಧವಾದಂಥವ್ರು ಒಂಬತ್ತು ಜನ ಶಿಷ್ಯರು. ಅದರಲ್ಲಿ ಮೊಟ್ಟ ಮೊದಲನು ಇವರು ರಾಸಮಣಿ. ದೇವರ ಉಪಾಸನೆಗಾಗಿ ಭೂಮಿಯ ಮೇಲೆ ಅವತರಿಸಿದಳು ಎಂದು ರಾಮಕೃಷ್ಣರೇ ಹೇಳ್ತಿದ್ರಂತೆ. ಭೂಮಿಗೆ ಇಲ್ಲಿ ದೇವರಿಗೋಸ್ಕರ, ದೇವರಿಗೆ ಉಪಾಸನೆ ಮಾಡಲಿಕ್ಕೋಸ್ಕರ ಭೂಮಿ ಮೇಲೆ ಹುಟ್ಟು ಬಂದಿದ್ದಾಳೆ ಆಕೆ ಅಂತ ಹೇಳ್ತಾ ಇದ್ರಂತೆ ರಾಮಕೃಷ್ಣರು. ಒಮ್ಮೆ ಹೇಳುವರು, ಈ ಭಾರತೀಯ ಮಹಿಳೆ ಶ್ರೀರಾಮಕೃಷ್ಣನ ದಿವ್ಯ ಲೀಲಾ ಲೀಲಾ ನಾಟಕಕ್ಕೆ ಅಗತ್ಯವಾದ ರಂಗಸಜ್ಜಿಕೆ ಕಟ್ಟಿಕೊಟ್ಟಳು. ಅಂದರೆ ರಾಮಕೃಷ್ಣರು ಮತ್ತು ವಿವೇಕಾನಂದರು ಬರಲಿಕ್ಕೆ ಮೂಲ ಇವರೇ ಕಾರಣ ಅಂತ ಹೇಳ್ತಾರೆ, ರಾಮಕೃಷ್ಣರೇ ಹೇಳ್ತಾರೆ ಅದನ್ನು. ನಮಗೆ ರಂಗಸಜ್ಜಿಕೆ ಅಂದರೆ ನಾವು ಒಂದು ವೇದಿಕೆಗೆ, ಪ್ರಪಂಚಕ್ಕೆ ಬರೋದಕ್ಕೆ ಒಂದು ಅನುಕೂಲ ಆಯಿತು ಅಂತ ಹೇಳ್ತಾರೆ ರಾಮಕೃಷ್ಣರು. ಕೋಲ್ಕತ್ತಾದ ನಾಲ್ಕು ಮೈಲಿ ಉತ್ತರಕ್ಕೆ ಗಂಗಾ ತೀರದಲ್ಲಿರುವ ದೇವಸ್ಥಾನದ ಆ ದಿವ್ಯ ಕಥಾನಾಯಕಿಯ ಪ್ರಾರಂಭವಾಯಿತು. ರಾಣಿ ರಾಸಮಣಿ ಹುಟ್ಟಿದ್ದು ಕೋಲ್ಕತ್ತಾದ ಮೂವತ್ತು ಮೈಲಿ ಉತ್ತರಕ್ಕೆ ಗಂಗೆಯ ಪೂರ್ವ ತಟದಲ್ಲಿ ಕೋಣ ಎಂಬುವ ಸಣ್ಣ ಹಳ್ಳಿಯಲ್ಲಿ. ಆ ಹೆಸರು ಕೋಣ ಅಂತ ಬಂಗಾಳದಲ್ಲಿ ಇರ್ಬೋದೇನೋ, ಬಂಗಾಳ ಆ ದೇಶ ಆ ರಾಜ್ಯದಲ್ಲಿ ಇರ್ಬೋದೇನೋ ಕೋಣ ಅನ್ನುವ ಹಳ್ಳಿ. ತಂದೆ ಹೆಸರು ಹರಿಕೃಷ್ಣ ದಾಸ, ತಾಯಿ ಹೆಸರು ರಾಮಪ್ರಿಯ ದಾಸಿ. ತಂದೆ ಹೆಸರು ಹರಿಕೃಷ್ಣ ದಾಸ. ಮುಗ್ಧ ಸಾಧು ಜನರು ಅವ್ರ ತಂದೆ ತಾಯಿ, ಮತ್ತು ತುಂಬ ಬಡವರಾಗಿದ್ದರು ಅವರು, ಬಹಳ ಬಡವರು. ದೊಡ್ಡದಾಗಿ ಬೆಳೆಯಿತು. ಭಗವತ್ ಪ್ರೀತಿ, ಸತ್ಯ, ತೃಪ್ತಿ, ಬಲ, ನೇರ ನಡತೆ ಇತ್ಯಾದಿ ಸದ್ಗುಣಗಳು ಈ ರಾಜ ರಾಸಮಣಿಯ ಮಣಿಯಲ್ಲಿ ಇದ್ದವು. ನಿವೇದಿತ ಹೇಳ್ತಾಳೆ ಒಂದ್ಸತಿ, ನಿವೇದಿತ ಪರದೇಶದಳು, ಶ್ರೀರಾಮಕೃಷ್ಣರ ಮಾತೆ ಪರಮ ಭಕ್ತಳಾದಂಥ ನಿವೇದಿತ ಹೇಳ್ತಾಳೆ, ರಾಣಿ ರಾಸಮಣಿ ಇಲ್ಲದಿದ್ದರೆ ರಾಮಕೃಷ್ಣರು ವಿವೇಕಾನಂದರು ಇರುತ್ತಿರಲಿಲ್ಲ. ನೋಡಿ, ಅವ್ರು ಅವಳೇ ಹೇಳ್ತಾಳೆ ಈ ಮಾತನ್ನು, ಹೊರದೇಶದವಳು ಬಂದೆ ಅವ್ರು ಇರ್ತಿರ್ಲಿಲ್ಲ. ಯಾಕಂದರೆ ಪ ಕಥಾನಾಯಕಿ ಯಾಕೆ ಫಸ್ಟ್ ಇರುತ್ತಿರಲಿಲ್ಲ. ಈ ವೇದಾಂತ ವೇದ ಪ್ರಚಾರ ಇಲ್ಲದಿದ್ದರೆ ನಾನೂ ಸಹ ಭಾರತಕ್ಕೆ ಬರ್ತಿರಲಿಲ್ಲ ಅಂತ ಹೇಳ್ತಾರೆ ನಿವೇದಿತ. ಸಾವಿರದ ಎಂಟುನೂರ ನಾಲ್ಕರ ಬೇಸಿಗೆ ಬೇಸಿಗೆಯಲ್ಲಿ ಗೆಳತಿಯರ ಜೊತೆಗೆ ಗಂಗಾ ತೀರಕ್ಕೆ ಬಂದಿರುತ್ತಾಳೆ. ರಾಜ ಚಂದ್ರಹಾಸ ಅನ್ನೋರು ಅಲ್ಲಿ ವಿಹಾರಕ್ಕೆ ಬಂದಿರ್ತಾನೆ. ಆತನಿಗೆ ಇಬ್ಬರು ಹೆಂಡತಿಯರು, ಇಬ್ಬರನ್ನು ಮದುವೆ ಆಗ್ತಾನೆ, ಇಬ್ಬರು ಸತ್ತೋಗ್ಬಿಡ್ತಾರೆ. ಆವಾಗ ಏನು ಮಾಡ್ತಾರೆ, ಈ ರಾಜ ಈ ರಾಸಮಣಿ ತುಂಬ ಸುಂದರವಾದಂತಹ ಹೆಂಗಸು, ಅವಳನ್ನು ನೋಡಿಬಿಟ್ಟು ಎಲ್ಲರೂ ಸ್ನೇಹಿತರು ನೋಡಿ ಈಗಲ ಈಗಲೂ ಅವನು ಮದುವೆ ಮಾಡ್ಕೋಬೇಕಂತ ಇಚ್ಛೆನೇ ಇರೋದಿಲ್ಲ. ಸಾಕಪ್ಪ ಇಬ್ಬರು ಮದುವೆ ಮಾಡ್ಕೊಂಡು ಇವಾಗ ದುಃಖ ಪಡೋದು ಅಂತ ಅನ್ಕೊಂತಾನೆ. ಆದರೆ ಜ ಅವನ ಸ್ನೇಹಿತರೆಲ್ಲ ಸೇರಿಬಿಟ್ಟು ಈ ಹುಡುಗಿಯನ್ನ, ಬೆಸ್ಟ್ ಹುಡುಗಿ ಅವಳು, ಈ ಹುಡುಗಿಯನ್ನಾದರೂ ಮದುವೆ ಮಾಡ್ಕೊ ಅಂತ ಕೇಳ್ತಾರೆ. ಆವಾಗ ಆವಾಗ ಅವನೇನು ಮಾಡ್ತಾನೆ, ಸಾವಿರದ ಎಂಟುನೂರ ನಾಲ್ಕು ಏಪ್ರಿಲ್ ತಿಂಗಳಲ್ಲಿ ಮದುವೆ ಆಗ್ತದೆ. ಸಾವಿರದ ಎಂಟುನೂರ ಇಸ್ವಿ ಸಮೇತವಾಗಿ ಕೊಟ್ಟಿದ್ದಾರೆ ಬುಕ್ಕಲ್ಲಿ. ಆಕೆಯ ವಯಸ್ಸು ಅವಾಗ ಹನ್ನೊಂದೇ ವರ್ಷ, ಹನ್ನೊಂದು ವರ್ಷ. ಆಗ ಬಡತನದಿಂದ ಶ್ರೀಮಂತಳಾದಳು. ಪರಸ್ಪರ ಮೈತ್ರಿ ಭಾವನೆ, ಪ್ರೇಮ ಹೊಂದಿದ ಅವಳ ವಿವೇಕಕ್ಕೆ ಬೆಲೆ ಕಟ್ಟುವಂತೆ ಇರಲಿಲ್ಲ. ರಾಜ ಆಕೆಯ ಜೊತೆಯಲ್ಲಿ ಬಾಳುತ್ತಿದ್ದರು. ಆದರೆ ತುಂಬ ಅವಳು ಜ್ಞಾನಿ, ಬುದ್ಧಿವಂತಳು, ಪರಮ ಭಕ್ತೆ ಆಕೆ.